ಎಲ್ರಿಗೂ ನಮಸ್ಕಾರ. Those are watching our channel for the very first time, please do subscribe, share and turn on the bell icon to get notification first. So ನಮ್ಮ ಸ್ಟೇಟಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸುಮಾರು 400 ಅಥವಾ 412 ಈ ಪ್ರಾಂಶುಪಾಲರ ಹುದ್ದೆಗಳು ಖಾಲಿ ಇದೆ. ಸೊ ಹಲವಾರು ವರ್ಷಗಳಿಂದ ಭರ್ತಿ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅಸೆಂಬ್ಲಿಯಲ್ಲಿ ಕ್ವಶನ್ ಅವರ್ ಸೆಷನ್ ಅಂತ ಏನಿರುತ್ತೆ, ಪ್ರಶ್ನೋತ್ತರ ಅವಧಿ, ಅಲ್ಲಿ ಇದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳಾಗಿದೆ. ಇದಕ್ಕೆ ಏನು ಆನ್ಸರ್ ಮಾಡಿದ್ದಾರೆ ಹೈಯರ್ ಎಜುಕೇಶನ್ ಮಿನಿಸ್ಟರ್, ಅದ್ರ ಬಗ್ಗೆ ಸೊ ಸಂಕ್ಷಿಪ್ತವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ಬಿಡ್ತೀನಿ ನಾನು. So we have start from the very first heading. ರಾಜ್ಯದಲ್ಲಿ ಖಾಲಿ ಇವೆ 412 ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರ ಹುದ್ದೆಗಳು ಅಂತ. 412 ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರ ಹುದ್ದೆಗಳು. ಸೊ PUC ಯಲ್ಲಿರುವಂಥದ್ದು ಇದು. ನೋಡೋಣ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನಿಮಗೆ. ರಾಜ್ಯದಲ್ಲಿ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಮಂಜೂರಾಗಿರ್ತಕ್ಕಂಥ 412 ಪ್ರಾಂಶುಪಾಲರ ಹುದ್ದೆಗಳು ಸಂಪೂರ್ಣ ಖಾಲಿ ಇವೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ತಿಳಿಸಿದ್ದಾರೆ. ಅದ್ರ ಬಗ್ಗೆನೇ ಈಗ ಕ್ವಶನ್ ಅವರಲ್ಲಿ ಆ ಕ್ವಶನ್ಸ್ ಅನ್ನ ಕೇಳಿರುವಂತದ್ದು. ಸೊ ವಿಧಾನಸಭೆಯಲ್ಲಿ ವಿಜಯನಗರ ಕ್ಷೇತ್ರದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಶ್ನೆಯನ್ನು ಕೇಳಿ ಪ್ರಾಂಶುಪಾಲರ ಹುದ್ದೆಗಳ ಕೊರತೆ ಬಗ್ಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯೂಶಲಿ ಎಲ್ಲ ಅವರು ಸ್ವಲ್ಪ ನೇರವಾಗಿ ಮಾತಾಡ್ತಕ್ಕಂಥ ಒಬ್ಬ MLA Basanagouda Patil Yatnal ಅಂದ್ರೆ ಅವರು ಯಾಕೆ ಇನ್ನೂ ಇಷ್ಟು ವರ್ಷಗಳಾದ್ರೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂತ ಅಂದ್ಬಿಟ್ಟು ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ನೋಡಿ, ಇಲ್ಲೇ ಹೇಳ್ತಾರೆ, ಈಗ ಅರೆಕಾಲಿಕ ಮತ್ತು ಅತಿಥಿ ಉಪನ್ಯಾಸಕರುಗಳಿಂದ ಸರ್ಕಾರಿ ಕಾಲೇಜುಗಳನ್ನು ನಡೆಸಲಾಗ್ತಾ ಇದೆ. ಶಿಕ್ಷಣದ ಗುಣಮಟ್ಟ ತಗ್ತಾ ಇದೆ. ಸರ್ಕಾರ ಮದರಸಾಗಳಿಗೆ ಹೆಚ್ಚು ಒತ್ತು ನೀಡುತ್ತಿದ್ದು ಔಪಚಾರಿಕ ಶಿಕ್ಷಣವನ್ನ ನಿರ್ಲಕ್ಷಿಸುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುತೇಕ I think ಔಪಚಾರಿಕ ಶಿಕ್ಷಣಕ್ಕೆ I think ಎಲ್ಲೋ ಸಮ್ವೇರ್ ಎಲ್ಲೋ ಒಂದ್ ಕಡೆ ಅದಕ್ಕೆ ಹಿಂದೇಟ್ ಆಗ್ತಿದೆ ಅಂತಕ್ಕಂಥದ್ದು ಇವೆಲ್ಲ ಎಕ್ಸಾಂಪಲ್ಸ್ ಇಂದ ಗೊತ್ತಾಗ್ತಾ ಇರುತ್ತೆ ಈಗ. ಸೊ ಇದಕ್ಕೆ ಆನ್ಸರ್ ಮಾಡಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಕೇಳಿದಂತ ಒಂದು ಪ್ರಶ್ನೆಗೆ higher education minister MC Sudhakar ಅವರು. ನೋಡಿ, ಅವ್ರು ಏನ್ ಆನ್ಸರ್ ಮಾಡಿದ್ದಾರೆ. ಉತ್ತರ ನೀಡಿದಂತ ಸಚಿವ MC Sudhakar, ಉನ್ನತ ಶಿಕ್ಷಣ ಇಲಾಖೆಗೆ 440 ಸರ್ಕಾರಿ ಪದವಿ ಕಾಲೇಜುಗಳು ಬರ್ತಾ ಇವೆ. ಅವುಗಳಲ್ಲಿ 412 ಪ್ರಾಂಶುಪಾಲರ ಹುದ್ದೆಗಳು ಮಂಜೂರಾಗಿರ್ತಕ್ಕಂಥದ್ದು, ಅವು ಪೂರ್ತಿ ಖಾಲಿ ಉಳಿದಿವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟೋ ಹುದ್ದೆಗಳು ಮಂಜೂರಾದ್ರೆ ಅದರಲ್ಲಿ ಒಂದಷ್ಟು ಹುದ್ದೆಗಳು ಫುಲ್ಫಿಲ್ ಆಗುತ್ತೆ. ಫುಲ್ಫಿಲ್ ಆಗಿ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳಲ್ಲಿ ಖಾಲಿ ಉಳ್ಕೊಳ್ತಕ್ಕಂಥ ಹುದ್ದೆಗಳು ಒಂದಷ್ಟು ಕಡಿಮೆ ಇರುತ್ತೆ. ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ, ಮಂಜೂರಾಗಿರ್ತಕ್ಕಂಥ ಅಷ್ಟು ಹುದ್ದೆಗಳು ಫುಲ್ಫಿಲ್ ಆಗೇ ಇಲ್ಲ, ಅಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಅರ್ಥ ಇಲ್ಲಿ. ಸೊ ಇದೇನ್ ಕತೆ ಅಂತ ಅವ್ರು ಕ್ವಶನ್ ಮಾಡಿರುವಂತದ್ದು. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಹಳೆ ಡೇಟಾ ಇಟ್ಕೊಂಡು ಈಗ ಸೊ 2022ರಲ್ಲಿ 310 ಪ್ರಾಂಶುಪಾಲರ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ನಿಯಮಾನುಸಾರ ಅರ್ಹ ಅಭ್ಯರ್ಥಿಗಳಿಗೆ ಮೆರಿಟ್ ಪಟ್ಟಿಯನ್ನು ಸಲ್ಲಿಸಲಿಕ್ಕೆ KAT ಅಂದ್ರೆ KEA Karnataka examination authority ಅವರಿಗೆ ಪಟ್ಟಿಯನ್ನ ಸಲ್ಲಿಸಲಿಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅವ್ರಿಗೆ ಏನ್ ಮಾಡಿದ್ರು, ಸೊ ಹ್ಯಾಂಡ್ ಓವರ್ ಮಾಡಿದ್ರು, ವಹಿಸಿದ್ರು ಅಂತ. ಆದ್ರೆ ಇಲ್ಲಿ ಏನಾಗಿದೆ, ಕೆನೆಪದರ ಪದ್ಧತಿಯಲ್ಲಿನ ಗೊಂದಲದಿಂದಾಗಿ ಮತ್ತು ಕಂದಾಯ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ದಾಖಲಾತಿಗಳನ್ನು ಒದಗಿಸುವ ಗೊಂದಲದಿಂದ ನೇಮಕಾತಿ ಪ್ರಕ್ರಿಯೆ ಏನಾಗಿದೆ ಈಗ ನೆನೆಗುದಿಗೆ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಯಾರು? Higher education minister.
ನೋಡಿ, ಅವ್ರು ಕೊಟ್ಟಿರ್ತಕ್ಕಂಥ ರೀಸನ್ ಇನ್ನೊಂದ್ಸಲ ಹೇಳ್ತೀನಿ, ಏನಕ್ಕೆ ಇದಿನ್ನೂ ಕೂಡ ಪ್ರಾಸೆಸ್ ಸ್ಟಾಪ್ ಆಗಿದೆ ಅಂದ್ರೆ. ಸೊ ನೋಡಿ, ಅವ್ರು ಹೇಳ್ತಾರೆ ಇಲ್ಲಿ 2022ರಲ್ಲಿ ನೋಡಿ, ಅವಾಗ ಏನಾಗಿತ್ತು, ಸುಮಾರು 310 ಪ್ರಾಂಶುಪಾಲರ ಹುದ್ದೆಗಳಿಗೆ ಅವರು CET ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ರು. ಅದಾದ ನಂತರ ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ಒಂದಷ್ಟು ಪ್ರಕ್ರಿಯೆಗಳಾದ್ಮೇಲೆ ಏನು ಮಾಡಬೇಕು, ಫಸ್ಟ್ ಮೆರಿಟ್ ಲಿಸ್ಟನ್ನ ಅನೌನ್ಸ್ ಮಾಡಬೇಕಾಗುತ್ತೆ. ಸೊ ಅಲ್ಲಿ ಏನೇನು ಪ್ರೊಸೀಜರ್ ಇರುತ್ತೆ ಅಂಡ್ ಬೇಸ್ಡ್ ಆನ್ ಅದಾದ್ಮೇಲೆ ಮೆರಿಟ್ ಪಟ್ಟಿಯನ್ನು ಸಲ್ಲಿಸ್ಲಿಕ್ಕೆ ಏನು ಮಾಡ್ತಾರೆ ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರಿಗೆ ವಹಿಸಿದ್ರು, ನೀವು ಅದನ್ನ ಬಿಡುಗಡೆ ಮಾಡಬೇಕು ಅಂತ. ಸೊ ಒಂದು ಸಿಸ್ಟಮ್ ಬಂತು ಆ ಟೈಮಲ್ಲಿ, that was a time, ಕೆನೆಪದರ ಪದ್ಧತಿ ಅಂತ. ಅದರ ಒಂದು ಕನ್ಫ್ಯೂಷನ್ಸ್ ಇಂದಾಗಿ ಅದನ್ನ ಹೇಳ್ತೀನಿ ನಾನು, ಅದೊಂದು ಸ್ವಲ್ಪ ಸ್ಟಡಿ ಮಾಡಬೇಕು. ಸೊ ಯಾವ ಥರ ಸಿಸ್ಟಮ್ ಅದು, ಅದು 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 ಏನು, ಅದಕ್ಕೆ ಯಾಕೆ ಆ ಒಂದು ನೇಮಿಂದ ಕರೀತಾರೆ ಅಂತ. ಸೊ ಅದರ ಕನ್ಫ್ಯೂಷನ್ ಆಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತೆ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ದಾಖಲಾತಿಗಳನ್ನು ಒದಗಿಸುವ ಗೊಂದಲದಿಂದ ನೇಮಕಾತಿ ಪ್ರಕ್ರಿಯೆ ನೆನೆಗುದಿಯಲ್ಲಿ ಬಿದ್ದಿದೆ ಅಂತ ಹೇಳಿದ್ರು. ಇವೆರಡು ಡಿಪಾರ್ಟ್ಮೆಂಟು ಸೊ ಡಾಕ್ಯುಮೆಂಟ್ಸ್ ಅನ್ನ ಪ್ರೊವೈಡ್ ಮಾಡಲಿಕ್ಕೆ ಒಂದಷ್ಟು ಸಮಸ್ಯೆಗಳಾಯಿತು, ಹಾಗಾಗಿ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಅವರು ಮುಂದುವರೆದ ಆನ್ಸರ್ ಮಾಡ್ತಾರೆ ಇಲ್ಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಮಂಡಿಸಿದಂತ ಬಜೆಟ್ನಲ್ಲಿ ಸುಮಾರು 2000 ಬೋಧಕರ ಹುದ್ದೆಗಳ ನೇಮಕಾತಿಗೆ ಅನುಮೋದನೆ ನೀಡಿದ್ದಾರೆ, ಅಪ್ರೂವಲ್ ಕೊಟ್ಟಿದ್ದಾರೆ. ಸೊ ಯಾವುದೇ ಬಜೆಟ್ ಮಂಡನೆ ಆಗಲಿ ಏನೇ ಆಗಲಿ, ಈಗ I think not only budget, ಇಲ್ಲಿ ಮುಂಚೆನೇ ಏನು ಮಾಡಿದ್ರೆ ತುಂಬಾ ಟೀಚರ್ ಇಕ್ವಿಪ್ಮೆಂಟ್ಗೆ ಶಿಕ್ಷಕ ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಅಪ್ರೂವಲ್ ಪಾಸ್ ಆಗಿಬಿಟ್ಟಿದೆ ಕೆಲವು ವರ್ಷಗಳ ಹಿಂದೆ. ಈಗ ಅದಕ್ಕೆ ನೋಟಿಫಿಕೇಶನ್ ಮಾಡಲ್ಲ. ಸೊ ಏನಾಗುತ್ತೆ, ಅನುಮೋದನೆ ಕೊಡ್ತು ಅಂದ್ರೆ ಆರ್ಥಿಕ ಇಲಾಖೆಯ ಸಹಮತಿಯೂ ಬಂದಾಯಿತು ಅಂದ್ರೆ ಇನ್ನು ಅಧಿಸೂಚನೆ ಮಾಡೋದೊಂದು ಬಾಕಿ, ಅದನ್ನು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಈಗ ಅಪ್ರೂವಲ್ ಪಾಸ್ ಆಗಿದೆ ಅಂದ್ಬಿಟ್ಟು ಸಾಕಷ್ಟು ವರ್ಷಗಳ ಕಾಲ ಅದನ್ನ ಹಂಗೆ ಇಟ್ಬಿಟ್ರೆ ಅದು ಅಪ್ರೂವಲ್ ಕೊಟ್ಟಿದ್ದಕ್ಕೂ ಏನು ವ್ಯಾಲ್ಯೂ ಇರಲ್ಲ, ಅರ್ಥ ಇರಲ್ಲಂಗೆ ಆಗ್ಬಿಡುತ್ತೆ. ಇದು ಕೂಡ ಅದೇ ಸ್ಥಿತಿ ಆಗ್ಬಿಟ್ಟಿದೆ ಈಗ. ಸೊ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಬೋಧಕರನ್ನ ಬೇರೆ ಬೇರೆ ಹುದ್ದೆಗಳಿಗೆ ನಿಯೋಜನೆ ಮಾಡಿ ನಿಯೋಜನೆ ಮೇಲೆ ಕಳುಹಿಸಲು ಸೊ ನನ್ನ ಮೇಲೆ ಭಾರಿ ಒತ್ತಡವಿದೆ, ಅದಕ್ಕೆ ನಾನು ಅವಕಾಶ ನೀಡ್ತಾ ಇಲ್ಲ ಅಂತ. ಅಂದ್ರೆ ಯಾರ್ಯಾರು ಈಗೆಲ್ಲ ಅಲ್ಲಿ ಸೊ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನ ಬೇರೆ ಬೇರೆ ಹುದ್ದೆಗಳಿಗೆ ನಿಯೋಜನೆ ಮಾಡಿ ಅಂತ. ಸೊ ಇವರಿಗೆ ಮಿನಿಸ್ಟರ್ಗೆ ಸಿಕ್ಕಾಪಟ್ಟೆ ಪ್ರೆಷರ್ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಕೇಳಿ ಬರ್ತಾ ಇದೆ ಸುದ್ದಿಗಳು ಅಂತ ಅವರೇ ಹೇಳ್ತಾ ಇದ್ದಾರೆ. ಬಟ್ ಇವರು ಅದಕ್ಕೆ ಯಾವುದಕ್ಕೂ ನಾವು ಅವಕಾಶವನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದಕ್ಕಾಗಿ ಬಹಳಷ್ಟು ಮಂದಿ ಶಾಸಕರು, ಸಂಸದರು ನನ್ನ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಸಹಜವಾಗಿ ಸರ್ವೇ ಸಾಮಾನ್ಯವಾಗಿ ಅಲ್ಲಿನ MLA ಹೇಳ್ಕೊಳ್ಬೇಕಾಗತ್ತೆ. ಅದೇನು ಅದಕ್ಕೆ ಏನಾದರೂ ಸಜೆಷನ್ ಮಾಡಲೇಬೇಕಲ್ಲ ಇವ್ರ ಅಂಡರಲ್ಲಿ ಬರ್ತಕ್ಕಂಥ ಇಲಾಖೆಗಳಲ್ಲಿ, ಅದನ್ನ ಮಾಡಬೇಕಾಗಿರೋದು ಇವ್ರ ಕರ್ತವ್ಯ ಆಗುತ್ತೆ. ನೋಡಿ, ಮುಂದುವರೆದಂತೆ ಇಲ್ಲಿ ಹೇಳ್ತಾರೆ ಕೊನೆಯಲ್ಲಿ, ಶಾಸಕ GT Deve Gowda ತಾವು ಸಚಿವರಾಗಿದ್ದಾಗ, ಅವ್ರು ಮಿನಿಸ್ಟರ್ ಆಗಿದ್ದಾಗ ಸುಮಾರು 396 ಹುದ್ದೆಗಳಿಗೆ ಪ್ರಾಂಶುಪಾಲರನ್ನ ನೇಮಿಸಲು ಅನುಮೋದನೆ ನೀಡಲಾಗಿತ್ತು ಅಂತ. ಅವರಿದ್ದಾಗ ಅಪ್ರೂವಲ್ ಅವಾಗಲೇ ಪಾಸ್ ಆಗಿತ್ತು. ಅವುಗಳನ್ನ ಶೀಘ್ರವೇ ಆಯ್ಕೆ ಮಾಡಿ ಅಂತ ಇಲ್ಲಿ ತಿಳಿಸಿದ್ರು ಅವರು. ನೋಡ್ಬೇಕು ಇನ್ನೇನ್ ಮಾಡ್ತಾರೋ ಏನ್ ಕತೆ ಅಂತಂದ್ರೆ, ಯಾವ್ಯಾವರ ಪೀರಿಯಡ್ ಅಲ್ಲಿ ಅವ್ರ ಸರ್ಕಾರಗಳು ಬಂದಾಗ ಯಾರ್ಯಾರು ಮಿನಿಸ್ಟರ್ ಆಗಿದ್ದು, ಅವ್ರಿಗಿದ್ದಂಥ ಇಲಾಖೆಯಲ್ಲಿ ಏನೆಲ್ಲ ಅಪ್ರೂವಲ್ ಪಾಸ್ ಆಗಿತ್ತು ಹುದ್ದೆಗಳಿಗೆ, ಅವೆಲ್ಲವನ್ನ ಅಂಕಿಅಂಶಗಳ ಸಮೇತವಾಗಿ ಕ್ವಶನ್ ಮಾಡಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ನೋಡಿ, ಇನ್ನು ಕೊನೆ ಪ್ಯಾರಾಗ್ರಾಫ್ ಅಲ್ಲಿ 1292 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಒಂದೇ ದಿನ ಕೌನ್ಸಿಲಿಂಗ್ ನಡೆಸಿ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಸೊ ಈಗಿನ ಕತೆ ಬೇಡ, ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಅಂತ ಏನಿದೆ ಸುಮಾರು 1292, ಇದನ್ನು ಕೂಡ ಏನು ಅದರ ಪ್ರಕ್ರಿಯೆಗಳೆಲ್ಲ ಕಾಲಕ್ಕೆ ಕಾಲಕ್ಕೆ ನೀಟಾಗಿ ನಡೆಯಲ್ಲ. ಇದು ಕೂಡ ಅಲ್ಲಲ್ಲಿ ಗೊಂದಲ ಆಗಿ ಸಮಸ್ಯೆ ಆಗಿ ತುಂಬಾ ಸರ್ಕಸ್ ಮಾಡಿದ ನಂತರದಲ್ಲಿ ಎಲ್ಲ ಸಮಸ್ಯೆಗಳನ್ನ I think ಒಂದೊಂದೇ ಒಂದೊಂದೇ ಬಗೆಹರಿಸ್ಕೊಂಡು ಅಲ್ಲಷ್ಟು ಒಂದಷ್ಟು ವ್ಯಾಜ್ಯಗಳು ಅದು ಇದು ಎಲ್ಲವೂ ಆಯ್ತು, ಇದು ಕೂಡ ಇದು. ಸೊ ಫೈನಲಿ ಹೆಂಗೋ ಆಯ್ತು ಇದು. ಸೊ ಒಂದೇ ದಿನ ಕೌನ್ಸಿಲಿಂಗ್ ನಡೆಸಿ ನೇಮಕಾತಿ ಮಾಡ್ಕೊಳ್ಳಾಗಿದೆ ಅಂತ. ಸೊ ರಾಜ್ಯ ಸರ್ಕಾರ ಸರ್ಕಾರಿ ಕಾಲೇಜುಗಳಲ್ಲಿ ಸಿಬ್ಬಂದಿಗಳ ಕೊರತೆ ನೀಗಿಸಲು ಕ್ರಮ ಕೈಗೊಳ್ಳಲಿದೆ ಅಂತ ಹೇಳಿದ್ರು. ಇದಿಷ್ಟು. ಸೊ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಳಿದಂತ ಈ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಯಾಕೆ ಡಿಲೇ ಮಾಡ್ತಾ ಇದ್ದೀರಾ, ಬೇಗ ಮಾಡಿ ಅನ್ಲಿಕ್ಕೆ ಇಷ್ಟೆಲ್ಲ ಆನ್ಸರ್ ಮಾಡಿದ್ದಾರೆ. ಈ ಉತ್ತರದಲ್ಲಿ ಒಂದಷ್ಟು ಬೋಧಕ ಹುದ್ದೆಗಳ ನೇಮಕಾತಿಯನ್ನು ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅವರು ಆನ್ಸರ್ಸ್ ಅನ್ನ ಮಾಡಿದ್ದಾರೆ. ಸೊ ಕಾದ್ ನೋಡ್ಬೇಕು, ಇವೆಲ್ಲದಕ್ಕೂ ಕಾಲ ಯಾವಾಗ ಕೂಡ್ ಬರುತ್ತೋ, ಏನ್ ಕಥೆನೋ, ಕೂಡ್ ಬರುತ್ತೋ ಇಲ್ಲ ಬರೋದೇ ಇಲ್ವೋ. ಇವೆಲ್ಲ ನೋಡಿದ್ರೆ ನಮ್ಗೆ ಏನಾಗ್ಬಿಟ್ಟಿದೆ, ಏನ್ ರಿಕ್ರೂಟ್ಮೆಂಟ್ ಮಾಡ್ತಾರೋ ಇಲ್ವೋ, ಏನಾಗುತ್ತೆ ಕತೆ ಅನ್ನೋದೇ ಬಹುತೇಕರ ಈಗ ಒಂದು ಚಿಂತೆ ಆಗ್ಬಿಟ್ಟಿದೆ. ಸೊ ಇದಿಷ್ಟು ಅವರೇನು ಕ್ವಶನ್ ಮಾಡಿದ್ರು ಇವತ್ತು ವಿಧಾನಸಭೆಯಲ್ಲಿ, ಅದಕ್ಕೆ ಏನು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆನ್ಸರ್ ಮಾಡಿದ್ರು. ಈ ಪ್ರಾಂಶುಪಾಲರ ಹುದ್ದೆಗಳು ಮತ್ತೆ ಈ ಬೋಧಕರ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಧನ್ಯವಾದ.